Kamalakara Bhat ಹಾಗೂ ಸುಚಿತ್ರಾಳ ಅಸಲಿ ಪುರಾಣ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಕಮಲಾಕರ ಭಟ್ಟರ ತೈತಕ ಡ್ಯಾನ್ಸ್ ವೈರಲ್ ಆಗ್ತಾ ಇದ್ದಂತೆ ಸುಚಿತ್ರಾಳ ಜೆಸಿಬಿ ಲವರ್ ಕಹಾನಿ ಬಿಚ್ಚಿಕೊಂಡಿದೆ.
ಇದು ಏಳೇಳು ಜನ್ಮದ ಲವ್, ಆಗಿಂದ ಇವನೇ ನಿನ್ನ ಡವ್. ಎಂಥ ಮೋಡಿ ನಿಮ್ಮ ಜೋಡಿ.
ಅಕಟಕಟ, ಇವರಿಬ್ರದ್ದು ನಿಜಕ್ಕೂ ಏಳೇಳು ಜನ್ಮದ ಜೋಡಿಯೇ ಬಿಡಿ. ಚಡ್ಡಿ ಹಾಕ್ಕೊಂಡಿವಳು ನುಲಿದಾಡ್ತವಳೆ, ಪಂಚೆ ಉದುರು ಹೋಗಂಗೆ ಭಟ್ರು ಕುಣಿದಾಡ್ತವ್ರೆ. ಸಿದ್ದಾಪುರದ ಸುಂಟ್ರಗಾಳಿ ಬೀದಿಯಲ್ಲಿ ಡ್ಯಾನ್ಸ್ ಮಾಡಿದ್ರೆ ಪಿಳ್ಳಂಗೋವಿ ಭಟ್ರು ಆಂಟಿ ಮುಂದೆ ತೈತಕ ಅಂತವ್ರೆ. ಇವರಿಬ್ಬರ ಚೆಲುವಿನ ಚಿತ್ತಾರದ ಚಿನ್ನಾಟ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ. ಈಗಿನ ಕಾಲದ ಗಂಡ ಹೈಕ್ಳೂ ಕೂಡ ಭಟ್ರ ಪೋಲಿಯಾಟಕ್ಕೆ ದಂಗಾಗಿ ಹೋಗಿದ್ದಾರೆ. ಬಾಗಿಲ ಮರೆಯಲ್ಲಿ ನಿಂತ್ಕೊಂಡು ಇಣುಕಿ ಇಣುಕಿ ನೋಡೋದೇನು, ರೂಮ್ನೊಳಗೆ ಸೇರ್ಕೊಂಡು ಯಕ್ಷಗಾನ ಆಡೋದೇನು, ಯವ್ವೀ ಯವ್ವೀ ಯವ್ವೀ, ಇವರು ಪೋಲಿ ಪ್ರೇಮದಾಟ ಒಂದಾ ಎರಡಾ, ದಿನಕ್ಕೊಂದರಂತೆ ಬಿಚ್ಕೊಳ್ತಿದ್ರೂ ಇವರ ಸರಸ ಸಲ್ಲಾಪ ಮುಗೀತಿಲ್ಲ.
ಓಯ್ ಕಳ್ಳ ಕಳ್ಳ ಕಳ್ಳಾಚಿ ಕಳ್ಳ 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 ಓನ್ ಮಾತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ.
ಹೊರಬಿತ್ತು ಇಣುಕು ಭಟ್ಟರ ತೈತಕ ಪುರಾಣ. ಆಂಟಿ ಆಡಿಸ್ದಂಗೆ ವೀಳ್ಯದೆಲೆ ಭಟ್ರು ಢಣಢಣ. ಭಟ್ರ ಈ ಢಣಢಣ ಡ್ಯಾನ್ಸ್ ನೋಡೋದಕ್ಕಾಗ್ತಿಲ್ಲ ಬಿಡಿ. ಯಾಕಂದ್ರೆ ಊರೋರ್ ಮುಂದೆಲ್ಲ ಜ್ಯೋತಿಷಿ ಅಂತ ಹೇಳ್ಕೊಳ್ತಿದ್ದವರು ಆಂಟಿ ಮುಂದೆ ಹೇಗೆ ಲಾಗ ಹೊಡಿತಿದ್ದಾರೆ ನೋಡಿ. ರೀಲ್ಸ್ ರಾಣಿಯ ತಾಳಕ್ಕೆ ತಕ್ಕಂತೆ ಕುಣಿತಿದ್ದ ವೀಳ್ಯದೆಲೆ ಭಟ್ರು ಮದನ ಮನಮೋಹಿನಿಯ ಮನೋಲ್ಲಾಸಕ್ಕೆ ಯಕ್ಷಗಾನದ ದಬಿಡಿ ದಿಬಿಡಿ ಮಾಡ್ತವ್ರೆ. ಆದ್ರೆ ಸುಪ್ಪನಾತಿ ಸುಚ್ಚಿ ಮಾತ್ರ ವಿಡಿಯೋ ಮಾಡ್ಕೊಂಡು ಕೇಕೆ ಹಾಕ್ತವಳೆ. ನಂದು ಹೊರಗಡೆ ಕುಣಿತ, ಭಟ್ರದ್ದು ಒಳಗಡೆ ಕುಣಿತ ಅಂತ ಕಮಲಾಕರ್ ಭಟ್ರ ಖುಷಿಯಲ್ಲಿ ತೇಲಾಡ್ತವಳೆ. ಜೆಸಿಬಿ ಓನರ್ ಆಂಟಿ ಪಾಲಿನ ಮಾಜಿ ಲವ್ವರ್. ಆಡು ಮುಟ್ಟದ ಸೊಪ್ಪಿಲ್ಲ, ಸುಚಿತ್ರ ಕಣ್ಣಿಡದ ಹುಡುಗ್ರಿಲ್ಲ. ಅಡಿಕೆ ಭಟ್ರ ಪುರಾಣ ಕೇಳಿದ್ದಾಯ್ತು, ಜಮೀನ್ದಾರ್ ಜೊತೆ ಜಿಂಗಲಾಲ ಆಡಿದ್ದಾಯ್ತು, ಪ್ರಾಯದ ಹುಡುಗರ ಜೊತೆ ಫೇಸ್ಬುಕ್ನಲ್ಲಿ ಸುವ್ವಾಲಾಲಿ ಹಾಡಿದ್ದಾಯ್ತು. ಈಗ ಜೆಸಿಬಿ ಓನರ್ ಕಥೆ ಬಿಚ್ಕೊಂಡಿದೆ. ಆಂಟಿ ಕ್ಯಾಮ್ರಾ ಆನ್ ಮಾಡ್ತಿದ್ದಂತೆ ಪ್ರಕಾಶ ಪ್ರಜ್ವಲಿಸೋದಕ್ಕೆ ಶುರು ಮಾಡಿದ್ದ. ಮೀಸೆ ತುದಿಯಲ್ಲೇ ಕಿರುನಗೆ ಬೀರ್ತಿದ್ದವ ಸುಚಿತ್ರ ಪಾಲಿನ ಸುಕುಮಾರನಾಗಿ ಹೋಗಿದ್ದ.
ಬ್ಯಾಟ್ ಅಷ್ಟುದ್ದ ಇಲ್ಲ, ಬ್ಯಾಟಿಂಗ್ ಮಾಡ್ತೀಯಾ?
ಇವನ ಹೆಸರು ಪ್ರಕಾಶ್ ಅಲಿಯಾಸ್ ಜೆಸಿಬಿ ಪ್ರಕಾಶ. ಇವನೂ ಕೂಡ ಸಿದ್ದಾಪುರದವನೇ. ಹೀಗಾಗಿಯೇ ಸುಚಿತ್ರಾ ಈ ಪ್ರಕಾಶನಿಗೆ ಪ್ರೇಮಪಾಶ ಹಾಕಿದ್ಲು. ಪ್ರಾಯದ ಹುಡುಗ ಸಿಕ್ತಿದ್ದಂತೆ ಮದುವೆಯಾಗಿ ಮಕ್ಕಳಿದ್ದಾರೆ ಅನ್ನೋದನ್ನ ಮರೆತವಳು ಪ್ರೀತಿ ಪ್ರೇಮ ಅಂತ ತಿರುಗಾಡುವುದಕ್ಕೆ ಶುರು ಮಾಡಿದ್ಲು. ಮೈಗೆ ಮೈ ಅಂಟ್ಕೊಂಡು ಕೂರೋದೇನು, ಹೊಸ್ತಿಲ ಮೇಲೆ ರೀಲ್ಸ್ ಮಾಡೋದೇನು, ಇವರಿಬ್ಬರ ಪ್ರೇಮ ಪ್ರಣಯಕ್ಕೆ ಬೇಲಿಯೇ ಇಲ್ಲದಂತಾಗಿತ್ತು. ಆದ್ರೆ ದಿನ ಕಳೆದಂತೆ ಆಂಟಿಯ ಜಾಲ ವಿಸ್ತಾರವಾಗ್ತಿದ್ದಂತೆ ಪ್ರಕಾಶನ ಸಂಘ ದೂರಾಗಿತ್ತು. ಆದ್ರೂ ಹಳೇ ನೆಂಟನ ನೆಂಟಸ್ತಿಕೆ ಬಿಟ್ಟಿರಲಿಲ್ಲ. ಇತ್ತೀಚೆಗೆ ಮತ್ತೆ ಭೇಟಿಯಾಗ್ತಿದ್ದಂತೆ ಹಳೆ ಲವರ್ನ ಕಷ್ಟಕ್ಕೆ ನಿಂತಿದ್ಲು. ಪ್ರಕಾಶ್ ಜೆಸಿಬಿ ತಗೊಳ್ತೀನಿ ಅಂತಿದ್ದಂತೆ ಒಂದಿಷ್ಟು ಹಣದ ಸಹಾಯ ಮಾಡಿದ್ಲು ಅನ್ನೋ ಗುಸುಗುಸು ಶುರುವಾಗಿದೆ. ಬ್ರೋಕರ್ ಆಗಿ ಬಂದ್ಲು, ಕೋಟ್ಯಾಧೀಶೆ ಆದ್ಲು. ಹೆಣ್ಣು ಹೊನ್ನನ್ನ ಮಾಯೆ ಅನ್ನೋದು ಇದಕ್ಕೆ ನೋಡಿ. ಇವಳಂತೂ ಪಡ್ಡೆಗಳ ಹೃದಯ ಕದಿಯೋ ಮಾಯಾಂಗಿಣಿ. ಮೊದಲು ಕಮಲಾಕರ್ ಭಟ್ಗೆ ಪರಿಚಯವಾಗಿದ್ದೇ ಬ್ರೋಕರ್ ಆಗಿ. ಕಮಲಾಕರ್ ಭಟ್ಗೆ ಪೂಜೆ ಪುನಸ್ಕಾರ ಹುಡುಕಿಕೊಡೋ ಬ್ರೋಕರ್ ಆಗಿದ್ಲು. ಮೊದಲ ಬಾರಿ ಸುಚಿತ್ರಾಳನ್ನ ನೋಡ್ತಿದ್ದಂತೆಯೇ ಕಮಲಾಕರ್ ಭಟ್ರ ಮನಸ್ಸಲ್ಲಿ ಚಿಟ್ಟೆ ಬಿಟ್ಟಂಗಾಗಿತ್ತು. ಆಂಟಿಯ ಮೈಮಾಟಕ್ಕೆ ಮರುಳಾದ ವೀಳ್ಯದೆಲೆ ವೀರ ಕಾಸಿನ ಸುರಿಮಳೆ ಸುರಿಸೋದಕ್ಕೆ ಶುರು ಮಾಡಿದ್ರು. ಎಲ್ಲ ಬ್ರೋಕರ್ಗೂ ಕೊಡ್ತಿದ್ದದ್ದು ಹತ್ತು ಸಾವಿರ ಕಮಿಷನ್. ಆದ್ರೆ ಸುಚಿತ್ರಾಗೆ ಮೂವತ್ತೈದು ಸಾವಿರ ಕಮಿಷನ್ ಕೊಡ್ತಿದ್ದರಂತೆ. ಇಪ್ಪತ್ತೈದು ಸಾವಿರ ಕಮಿಷನ್ ಆದ್ರೆ ಇನ್ನುಳಿದ ಹತ್ತು ಸಾವಿರದಲ್ಲಿ ಶಾಪಿಂಗ್ ಮಾಡುವಂತಿದ್ದರಂತೆ. ಯಾವಾಗ ಕುಬೇರನ ಕೀಲಿಕೈ ಕೈಗೆ ಸಿಕ್ತೋ ಆಂಟಿಯ ಅಪರಾವತಾರ ಶುರುವಾಗಿತ್ತು. ಸುಚಿತ್ರಾ ಹೆಸರಲ್ಲಿ ಕೋಟಿ ಕೋಟಿ ಮಾಡಿದ್ದೇನೆ ಅಂತ ಸ್ವತಃ ಅಡಿಕೆ ಭಟ್ರೆ ಜಂಬಾ ಕೊಚ್ಕೊಂಡಿದ್ದಾರೆ.
ನಂಗೆ ನಾನ್ ನಾಳೆ ಸತ್ರು ತೊಂದ್ರೆ ಇಲ್ಲ, ಇವತ್ ಸತ್ರು ತೊಂದ್ರೆ ಇಲ್ಲ. ನಾನು ಇವಳ ಲೈಫಿಗೆ ಸೆಟ್ಲ್ ಆಗೋದಕ್ಕಾಗಿ ಒಂದ್ ಐವತ್ತರಿಂದ ನೂರ್ ಕೋಟಿ ರೂಪಾಯಿ ಆಸ್ತಿನ ಇವಳ ಹೆಸರಿ ಮಾಡಿದೀನಿ. ಮಗಳಿಗೆ ಸಂಬಂಧಪಟ್ಟಂತೆ ಒಂದ್ ಮೂರ್ನಾಲ್ಕು ಕೋಟಿ ರೂಪಾಯಿ ಆಸ್ತಿನಿಗ ಮಾಡಿದೀನಿ.
ಹನಿ ಟ್ರಾಪ್ ಬಲೆಗೆ ಬಿದ್ದಿದ್ರ ಕಡ್ಲೆಪುರಿ ಭಟ್ರು. ಕಮಲಾಕರ್ ಭಟ್ರು ಹಾಗೂ ಸುಚಿತ್ರಾಳ ಕಾಮಪುರಾಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದೆ. ಸುಚಿತ್ರಾಳ ಮೋಹಕ್ಕೆ ಶರಣಾಗಿದ್ದ ಕಮಲಾಕರ್ ಭಟ್ಗೆ ಹನಿ ಟ್ರಾಪ್ ಮಾಡ್ತಿದ್ಲಾ ಅನ್ನೋ ಗುಸುಗುಸು ಶುರುವಾಗಿದೆ. ಯಾಕಂದ್ರೆ ಭಟ್ರ ಜೊತೆಗಿನ ಖಾಸಗಿ ವಿಡಿಯೋ ಇಟ್ಕೊಂಡಿದ್ದವಳು ಇದನ್ನೇ ಅಸ್ತ್ರ ಮಾಡಿಕೊಂಡಿದ್ದಳಂತೆ. ನೀನು ನನ್ನ ಜೊತೆಗೇ ಇರಬೇಕು, ಇಲ್ಲದಿದ್ರೆ ವಿಡಿಯೋ ಹೊರಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಳು ಅನ್ನೋ ಮಾತುಗಳೂ ಕೇಳಿ ಬರ್ತಿವೆ. ಒಟ್ನಲ್ಲಿ ಸುಚಿ ಲವ್ಸ್ ವೀಳ್ಯದೆಲೆ ಭಟ್ರ ಪ್ರೇಮ ಪುರಾಣ ದಿನಕ್ಕೊಂದರಂತೆ ಬಿಚ್ಕೊಳ್ತಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡ್ಬೇಕು.
ಶಿವಮೊಗ್ಗದಿಂದ ವಿನಯ್ ಪುರದಾಳು ಜೊತೆ ದರ್ಶನ್ ನಾಯ್ಕ್, ನ್ಯೂಸ್ ಏಟೀನ್ ಕಾರವಾರ.
ಆಕೆಗೆ ಹೆತ್ತ ತಾಯಿಗಿಂತ ಪ್ರೀತಿಸಿದವನೇ ಹೆಚ್ಚಾಗಿ ಹೋಗಿದ್ದ. ಎಲ್ಲಿ ಮದುವೆಗೆ ಒಪ್ಪಲ್ವೋ, ಮುಂದೆ ಸಮಸ್ಯೆ ಆಗತ್ತೋ ಅಂತ ಹೆತ್ತವರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ತಾಯಿಯ ಖಾಸಗಿ ಫೋಟೋವನ್ನೇ ಸೆರೆ ಹಿಡಿದಿದ್ದಾಳೆ ಈ ಪಾಪಿ ಮಗಳು.
ಅಮ್ಮನ ಬೆತ್ತಲೆ ಫೋಟೋ ತೆಗೆದ ಕೇಸ್ಗೆ ಟ್ವಿಸ್ಟ್. ತನಿಖೆಯಲ್ಲಿ ಬಯಲಾಯಿತು ಖತರ್ನಾಕ್ ಪ್ಲಾನ್. ಎರಡು ದಿನಗಳ ಹಿಂದೆ ಹೆತ್ತಮ್ಮ ಹಾಗೂ ದೊಡ್ಡಮ್ಮನ ಖಾಸಗಿ ಫೋಟೋಗಳನ್ನ ಮಗಳೇ ತನ್ನ ಪ್ರಿಯಕರನಿಗೆ ಕಳಿಸಿದ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪ್ರೀತಿಯಲ್ಲಿ ಬಿದ್ದಿದ್ದ ಮಗಳು ತಾಯಿಯ ಖಾಸಗಿ ಅಂಗ ಹಾಗೂ ದೊಡ್ಡಮ್ಮನ ಬೆತ್ತಲೆ ಫೋಟೋವನ್ನ ಲವ್ವರ್ಗೆ ಕಳುಹಿಸಿದ್ಲು. ಈ ಸಂಬಂಧ ತಾಯಿಯೇ ಮಗಳ ಹಾಗೂ ಆಕೆಯ ಲವ್ವರ್ ವಿರುದ್ಧ ದೂರು ನೀಡಿದ್ರು. ತನಿಖೆ ಕೈಗೊಂಡ ಪೊಲೀಸರು ಯುವತಿ ಆಕೆಯ ಪ್ರಿಯಕರನನ್ನ ಕರೆಯಿಸಿ ವಿಚಾರಣೆ ನಡೆಸಿದ್ದಾರೆ. ಖಾಸಗಿ ಫೋಟೋಗಳನ್ನ ತೆಗೆದಿದ್ದು ಯಾಕೆ, ಇದರ ಹಿಂದಿರೋ ಪ್ಲಾನ್ ಏನು ಅನ್ನೋದನ್ನ ಬಾಯಿ ಬಿಡಿಸಿದ್ದಾರೆ. ಪ್ರಿಯಕರ ಪ್ರೇಯಸಿ ಸೇರಿ ಮಾಡಿದ್ರು ಮಾಸ್ಟರ್ ಪ್ಲಾನ್. ಬ್ಲ್ಯಾಕ್ ಮೇಲ್ಗೆ ಫೋಟೋ ತೆಗೆಯಲು ಹೇಳಿದ್ನಂತೆ ಲವ್ವರ್. ಇಪ್ಪತ್ಮೂರು ವರ್ಷದ ಯುವತಿ ಓರ್ವ ಯುವಕನನ್ನ ಪ್ರೀತಿಸ್ತಿದ್ಲು. ಮದುವೆ ಮಾಡಿಕೊಳ್ಳೋ ನಿರ್ಧಾರಕ್ಕೆ ಬಂದಿದ್ರು. ಈ ವಿಚಾರ ತಿಳಿದ ಪೋಷಕರು ಮದುವೆಗೆ ವಿರೋಧ ಮಾಡಿದ್ರು. ಇದರಿಂದ ಬೇಸರಗೊಂಡ ಯುವತಿ ಪ್ರಿಯಕರನ ಸೇರ್ಕೊಂಡು ಸಂಚು ರೂಪಿಸಿದ್ದಾರೆ. ಅಮ್ಮ ದೊಡ್ಡಮ್ಮಳ ಖಾಸಗಿ ಫೋಟೋ ತೆಗೆದಿಟ್ಕೋ, ಮದುವೆಗೆ ಒಪ್ಪದೇ ಇದ್ದಾಗ ಅದನ್ನು ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡೋಣ ಅಂತಿದ್ದಂತೆ ಪ್ರಿಯಕರ. ಅದೇ ಕಾರಣಕ್ಕೆ ಖಾಸಗಿ ಫೋಟೋಗಳನ್ನ ತೆಗೆದಿರೋದಾಗಿ ಪೊಲೀಸರ ಬಳಿ ಹೇಳಿದ್ದಾಳೆ ಯುವತಿ. ಮನೆಯ ವಿರೋಧದ ನಡುವೆಯೂ ಯುವಕ ಯುವತಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಮನೆಯಿಂದ ಹೋಗುವಾಗ ಯುವತಿ ಮೊಬೈಲ್ ಬಿಟ್ಟು ಹೋಗಿದ್ದಾಳೆ. ಸಂಜೆಯಾದ್ರೂ ಮಗಳು ಮನೆಗೆ ಬಾರದಿದ್ದಾಗ ಆಕೆಯ ರೂಮ್ಗೆ ಹೋಗಿ ನೋಡಿದ್ದಾರೆ. ಆಗ ಮೊಬೈಲ್ ಪತ್ತೆಯಾಗಿದ್ದು ಓಪನ್ ಮಾಡಿ ನೋಡಿದಾಗ ಖಾಸಗಿ ಫೋಟೋಗಳನ್ನ ನೋಡಿ ಶಾಕ್ಗೊಳಗಾಗಿದ್ರು. ಕೂಡಲೇ ಪೊಲೀಸರಿಗೆ ದೂರು ನೀಡಿದ್ದು ಇಬ್ಬರನ್ನು ಕರೆಯಿಸಿ ವಿಚಾರಣೆ ಮಾಡಿದ್ದಾರೆ. ಆಗ ಪ್ರಿಯಕರನಿಗೆ ಬಿಟ್ರೆ ಯಾರಿಗೂ ಫೋಟೋಗಳನ್ನ ಕಳಿಸಿಲ್ಲ ಅನ್ನೋದು ಗೊತ್ತಾಗಿದೆ. ಮೊಬೈಲ್ನಲ್ಲಿ ಖಾಸಗಿ ಫೋಟೋಗಳನ್ನ ಪೊಲೀಸರು ಡಿಲೀಟ್ ಮಾಡಿಸಿದ್ದಾರೆ.
ಮಗಳು ಮನೆ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಅವಳ ಮೊಬೈಲು ಮತ್ತು ಲ್ಯಾಪ್ಟಾಪ್ನೆಲ್ಲ ಅಲ್ಲೇ ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಏನು ಫಿರ್ಯಾದಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡುವಾಗ ಈ ಕೇಸಿನ ಆರೋಪಿಯಾದ ಮೊದಲನೇ ಆರೋಪಿಯಾದ ಹೆಣ್ಣು ಹೆಣ್ಮಗಳು ಇಪ್ಪತ್ತ್ಮೂರು ವರ್ಷ, ಆಕೆ ಆಕೆಯ ಈಗಿನ ಪತಿ ಏನಿದ್ದಾರೆ ಅವ್ರಿಗೆ ಈ ಭಾವಚಿತ್ರಗಳನ್ನು ಹಂಚ್ಕೊಂಡಿರೋದು ಮಾಹಿತಿ ಗೊತ್ತಾಗುತ್ತೆ. ಆ ಭಾವಚಿತ್ರ ಮಾಹಿತಿ ಹಂಚ್ಕೊಂಡಿದ್ಮೇಲೆ ಅವರು ಬಂದು ಪೊಲೀಸ್ ಸ್ಟೇಷನ್ಗೆ ದೂರನ್ನು ನೀಡ್ತಾರೆ. ದೂರಿನ ಆಧಾರ ಮೇಲೆ ನಾವೊಂದು ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ನಡೀತಾ ಇದೆ.
ಬ್ಯಾಟರಾಯನಪುರ ಪೊಲೀಸರು ಇಬ್ಬರ ಹೇಳಿಕೆ ದಾಖಲಿಸಿ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ. ಒಟ್ನಲ್ಲಿ ಪ್ರೇಮಿಗಳ ಹುಡುಗಾಟಕ್ಕೆ ಅಮ್ಮ ದೊಡ್ಡಮ್ಮಳ ಮರ್ಯಾದೆ ಬೀದಿಗೆ ಬರ್ತಿತ್ತು. ಸೊ ಹೆತ್ತವರೇ, ಮಕ್ಕಳ ಬಗ್ಗೆ ಎಚ್ಚರ ವಹಿಸಿ. Manjunath N, crime bureau, news eighteen, Bengaluru.
ಹೆತ್ತವರ ಪಾಲಿಗೆ ಮಗಳೇ ಸರ್ವಸ್ವವಾಗಿದ್ಲು. ತಮಗೆ ಎಷ್ಟೇ ಕಷ್ಟ ಇದ್ರೂ ಮಗಳನ್ನ ಚೆನ್ನಾಗಿ ಓದಿಸೋ ಕನಸನ್ನ ಕಂಡಿದ್ಲು. ಆದ್ರೆ ಹಾಸ್ಟೆಲ್ನಲ್ಲಿದ್ದ ಮಗಳು ಕದ್ದು ಮುಚ್ಚಿ ಮದುವೆಯಾಗಿದ್ದಾಳೆ. ಹೆತ್ತವರನ್ನ ಕಡೆಗಣ್ಣಲ್ಲೂ ನೋಡದೆ ಬಿಟ್ಟು ಹೋಗಿದ್ದಾಳೆ.
ಹೊತ್ತು ಹೆತ್ತು ಸಾಕಿದ ಯಾವ ತಂದೆ ತಾಯಿಗೂ ಇಂಥ ಸ್ಥಿತಿ ಬೇಡ ಭಗವಂತ. ಯಾಕಂದ್ರೆ ಮಕ್ಕಳ ಮುಂದೆನೆ ಹೀಗೆ ಕಾಡಿ ಬೇಡಬೇಕು ಅಂದ್ರೆ ಹೇಗೆ ಹೇಳಿ? ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದೆ ತಪ್ಪ, ಬೆವರಂತೆ ರಕ್ತ ಬಸಿದು ಜೋಪಾನ ಮಾಡಿದ್ದೆ ತಪ್ಪ, ರೆಕ್ಕೆ ಪುಕ್ಕ ಬಲಿತಿದ್ದಂತೆ ಒಂದೇ ಒಂದು ಮಾತನ್ನು ಕೂಡ ಹೇಳದೆ ಹಾರಿ ಹೋಗ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಅನ್ನುವಂಥ ಹುಚ್ಚಿಗೆ ಬಿದ್ದವರು ಹೆತ್ತವರ ಎದೆಗೆ ಕೊಳ್ಳಿ ಇಡುವಂತ ಕೆಲಸ ಮಾಡ್ತಿದ್ದಾರೆ. ಮಗಳೇ ಒಮ್ಮೆ ನನ್ನ ಜೊತೆ ಮಾತಾಡು, ಒಮ್ಮೆ ನನಗೆ ಮುಖ ತೋರಿಸು ಅಂತ ಈ ಹೆತ್ತೊಡಲು ಹೇಗೆ ಬೇಡ್ಕೊಳ್ತಾ ಇದೆ ನೋಡಿ. ಕೊನೆಗೆ ಮಗಳಿದ್ದ ಕಾರ್ಗೆ ಅಡ್ಡ ಮಲಗಿದ್ರೂ ಮಗಳ ಮನಸ್ಸು ಮಾತ್ರ ಕರಗಿಲ್ಲ. ಹೆತ್ತವಳಿಗೆ ಮುಖವನ್ನ ತೋರಿಸದಂತೆ ಹಾರಿ ಹೋಗಿದ್ದಾಳೆ. ಇದ್ದಕ್ಕಿದ್ದಂತೆ ಹಾಸ್ಟೆಲ್ನಿಂದ ನಾಪತ್ತೆ ಆಗಿದ್ದಳು ಮಗಳು. ಪ್ರಾಯದ ಪ್ರೀತಿ, ಮುಸ್ಲಿಂ ಹುಡುಗನ ಜೊತೆ ಮ್ಯಾರೇಜ್. ರಾತ್ರಿ ಹನ್ನೊಂದು ಗಂಟೆ ಸಮಯ ವಿಜಯಪುರ ನಗರದ ಮಹಿಳಾ ಪೊಲೀಸ್ ಠಾಣೆ ಮುಂದೆ ದೊಡ್ಡ ಹೈಡ್ರಾಮವೇ ಶುರುವಾಗಿತ್ತು. ಮಗಳು ಹೇಳ್ದೆ ಕೇಳದೆ ಮದ್ವೆ ಆಗಿದ್ದೀನಿ ಅನ್ನುವಂಥ ಸುದ್ದಿ ಹೇಳ್ತಾ ಇದ್ದಂತೆ ಹೆತ್ತವರಿಗೆ ಬರ ಸಿಡಿಲು ಬಡಿದಂತಾಗಿತ್ತು. ಈ ದಂಪತಿಯ ಹೆಸರು ಶಾನುಭಾಯಿ ಮತ್ತು ಪಂಡಿತ್ ಚೌಹಾಣ್ ಅಂತ. ವಿಜಯಪುರ ಜಿಲ್ಲೆಯ ಇಂಡಿ ನಿವಾಸಿಗಳು. ಇವರ ಇಪ್ಪತ್ತು ವರ್ಷದ ಮಗಳು ವಾರದ ಹಿಂದೆ ಇದ್ದಕ್ಕಿದ್ದಂತೆ ಕಣ್ಮರೆ ಆಗಿತ್ತು. ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಂಥವಳು ಏನಾದ್ಲು ಎಲ್ಲೋದ್ಲು ಅನ್ನುವಂಥದ್ದೇ ಗೊತ್ತಿರಲಿಲ್ಲ. ಹೀಗಾಗಿ ಹೆತ್ತವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ದೂರು ದಾಖಲಾಗಿ ನಾಲ್ಕೈದು ದಿನ ಆಗ್ತಾ ಇದ್ದಂತೆ ನಿನ್ನೆ ನಿಶಾ ಚೌಹಾಣ್ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯಕ್ಷವಾಗಿದ್ದಾಳೆ. ಹೀಗಾಗಿ ಪೊಲೀಸರು ತಂದೆ ತಾಯಿಯನ್ನ ಕರೆಸಿದ್ರು. ಮಗಳು ಸಿಕ್ಲು ಅನ್ನುವಂಥ ಖುಷಿಯಲ್ಲಿ ಓಡೋಡಿ ಬಂದಂತ ಹೆತ್ತವರಿಗೆ ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿತ್ತು. ಪೊಲೀಸ್ ಠಾಣೆಯಲ್ಲಿದ್ದಂಥ ಮಗಳು ನಾನು ಮದ್ವೆ ಆಗಿದ್ದೇನೆ, ಮಹಮ್ಮದ್ ಸಲೀಂ ಸುತಾರ್ ಅನ್ನುವಂಥ ಹುಡುಗನ ಜೊತೆಗೆ ಬಾಳ್ತೀನಿ ಅಂತ ಹೇಳಿದಾಳೆ. ಮಗಳು ಹೇಳಿದ ಮಾತು ಕೇಳ್ತಾ ಇದ್ದಂತೆ ಹೆತ್ತವರು ಕುಸಿದು ಹೋಗಿದ್ದಾರೆ. ಮಗಳನ್ನ ಎಷ್ಟೇ ಸಮಾಧಾನ ಮಾಡೋದಕ್ಕೆ ನೋಡಿದ್ರೂ ಕೂಡ ಕ್ಯಾರೆ ಅಂದಿಲ್ಲ. ನಮ್ಮ ಜೊತೆ ಬಾ ಅಂತ ಎಷ್ಟೇ ಬೇಡಿಕೊಂಡ್ರೂ ಕಣ್ಣೆತ್ತಿ ನೋಡಿಲ್ಲ. ನಾನು ಹೆತ್ತವರ ಜೊತೆ ಹೋಗಲ್ಲ, ಮದ್ವೆ ಆದ ಹುಡುಗನ ಜೊತೆಗೆ ಬದುಕು ನಡೆಸ್ತೀನಿ ಅಂತ ಹೇಳಿದಾಳೆ.
ಎಲ್ಲ ಚೇಡಿ ಮಾಡ್ಕೇಸಿ ನಮ್ಮ ನಮ್ಮ ಮಗಳಿಗೆ ಕಲ್ಲಾಸ್ ತಲೆನ ಕಲಾಸ್ ಔಟ್ ಮಾಡಿಬಿಟ್ಟ ನೋಡ್ರಿ ಸರ್.
ಹಾ, ಹಿಂಗ್ ಮಾಡ್ಯಾಳ್ರಿ ಈಕಿ. ಸತ್ರೆ ಸಾಲ ಹಾಕ್ರಿ ಆಕಿ. ಸತ್ರೆ ಸಾಲ ನಾ ಮಣ್ಣು ಕುಡ್ದು ಉರಿ ಹಚ್ಚಿ ಹಚ್ಚಿ ಕಳಿಸ್ತೀನಿ ರೀ ಸರ. ಎಲ್ಲಿ ನನ್ನ ಒಳಗೆ ಹೋಯಲಾಕ, ನನ್ಗೆ ಎಲ್ಲಿ ಕುಂದ್ರಸಲಾಕ ನಾ ಒಪ್ಪಿದ್ದೀನಿ ಸರ. ಆಕಿ ಒಟ್ಟು ಸಾಯ್ಬೇಕು ನೋಡ್ರಿ ಅಂಡಿ.
ಇವರೇನು ಸ್ಥಿತಿವಂತರಲ್ಲ. ಅಪ್ಪ ಆಟೋ ಓಡಿಸ್ತಾ ಇದ್ರೆ ತಾಯಿ ತರಕಾರಿ ಮಾರ್ತಾ ಇದ್ರು. ನಮ್ಮ ಬದುಕಂತೆ ನಮ್ಮ ಮಗಳ ಜೀವನವೂ ಆಗ್ಬಾರ್ದು ಅಂತ ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ರು. ಆದ್ರೀಗ ಮಗಳೇ ಮನೆ ಬಿಟ್ಟು ಹೊರಟಿದ್ದಾಳೆ. ಕಾರ್ ಹತ್ತಿ ಹುಡುಗನ ಜೊತೆ ಹೊರಡ್ತಾ ಇದ್ದಂತೆ ಹೆತ್ತ ಕರುಳಿನ ದುಃಖ ತಡೆಯೋದಕ್ಕೆ ಆಗಿಲ್ಲ. ಕಾರ್ನ ಎದುರಿಗೆ ಬಿದ್ದು ಹೊರಳಾಡಿದ್ದಾಳೆ. ಆದ್ರೂ ಕೂಡ ಮಗಳು ಕಣ್ಣೆತ್ತಿ ನೋಡಿಲ್ಲ. ಈ ವಿಷಯ ದೊಡ್ಡ ಸುದ್ದಿ ಆಗ್ತಾ ಇದ್ದಂತೆ ಹಿಂದೂ ಸಂಘಟನೆ ಮುಖಂಡರು ಕೆರಳಿ ಕೆಂಡವಾಗಿದ್ದಾರೆ. ಇದು ಲವ್ ಜಿಹಾದ್ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊಹಮ್ಮದ್ ಎಂಬ ಯುವಕ, ಅವನು ಇಂಡಿ ತಾಲೂಕಿನವನೇ, ಅಕ್ರಮವಾಗಿ ಅವರಿಗೆ ಬಲವಂತವಾದ ಮತಾಂತರ ಮಾಡಿಸಿ, ಅಂದರೆ ನಿಶಾಳನ್ನ ಒಂದು ಮಸೀದಿಯಲ್ಲಿ ಕರ್ಕೊಂಡೋಗಿ ಅವಳಿಗೆ ಬಲವಂತವಾದ ಮತಾಂತರವನ್ನು ಮಾಡಿಸಿ ಮದುವೆ ಆಗಿದ್ದಾನೆ ಎಂಬುದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ನಿನ್ನೆ ನಾವು ಪೊಲೀಸ್ ಸ್ಟೇಷನ್ದಲ್ಲಿ ಇದ್ದಾಗ ನಿಶಾ ಹಿಂದೂ ಹುಡುಗಿಯ ತಂದೆ ತಾಯಿ ಇಬ್ಬರೂ ಕೂಡ ಅಲವತ್ತುಕೊಂಡರು, ತಮ್ಮ ಕಣ್ಣೀರನ್ನು ಸುರಿಸಿದರು.
ಪ್ರೀತಿ ಮಾಡೋದು ತಪ್ಪಲ್ಲ, ಹಾಗಂತ ಹೆತ್ತವರ ಕನಸುಗಳನ್ನ ಒದ್ದು ಹೋಗೋದು ಸರಿಯಲ್ಲ. ಎಷ್ಟು ದಿನ ಕಣ್ಮುಂದಿದ್ದಂತ ಮಗಳು ನಮ್ಮನ್ನೇ ಧಿಕ್ಕರಿಸಿ ಹೋದ್ಲಲ್ಲ ಅನ್ನುವಂಥ ನೋವು ಹೆತ್ತವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. Gururaj, news eighteen, Vijayapura.
Mahadeshwara ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಿರುವಂತಹ ಭಕ್ತರಿಗೆ ಚಿರತೆಯ ಕಂಟಕ ಎದುರಾಗಿದೆ. ಇಪ್ಪತ್ತು ದಿನಗಳ ಹಿಂದೆಯಷ್ಟೇ ಭಕ್ತರೊಬ್ಬರು ಚಿರತೆ ದಾಳಿಗೆ ಬಲಿಯಾಗಿದ್ರು. ಇದ್ರ ಬೆನ್ನಲ್ಲೇ ಈಗ ಬಾಲಕನ ಮೇಲೂ ಚಿರತೆ ದಾಳಿ ನಡೆಸಿದೆ. ಮಲೆ ಮಹದೇಶ್ವರದಲ್ಲಿ ಮತ್ತೆ ಚಿರತೆಯ ಅಟ್ಟಹಾಸ. ಬಾಲಕನ ಮೇಲೆ ಚಿರತೆ ದಾಳಿ, ಬೆಚ್ಚಿ ಬಿದ್ದ ಭಕ್ತ ಪಡೆ. ಬೆಳಗ್ಗೆ ಹನ್ನೊಂದು ಗಂಟೆಯ ಸಮಯ. ಬೆಟ್ಟದ ಮಾದಪ್ಪನನ್ನ ಕಾಣುವುದಕ್ಕೆ ನೂರಾರು ಭಕ್ತರು ಹೆಜ್ಜೆ ಮೇಲೆ ಹೆಜ್ಜೆಯನ್ನ ಹಾಕ್ತಿದ್ರು. ಎಲ್ಲರ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಯಾವಾಗ ಭಗವಂತನನ್ನ ಕಾಣ್ತೀವೋ, ಏಳುಮಲೆ ಒಡೆಯನನ್ನ ಕಣ್ತುಂಬಿಕೊಳ್ತೀವೋ ಅನ್ನೋದು. ಹೀಗಾಗಿ ಮಕ್ಕಳು ಮರಿಯನ್ನದೇ ನೂರಾರು ಮಂದಿ ಪಾದಯಾತ್ರೆ ಹೋಗ್ತಿದ್ರು. ಈ ವೇಳೆ ಅದೆಲ್ಲಿ ಹೊಂಚು ಹಾಕಿ ಕೂತಿತ್ತೋ ಗೊತ್ತಿಲ್ಲ, ಏಕಾಏಕಿ ಬಾಲಕನ ಮೇಲೆ ಅಪ್ಪಳಿಸಿದೆ. ಚಿರತೆ ಚಿರತೆ ಅಂತ ಕೂಗಾಡ್ತಿದ್ದಂತೆ ಒಂದೇ ಪಂಜಿನ ಏಟು ಕೊಟ್ಟಿದೆ. ಬಾಲಕನ ಕಿವಿ ಹಾಗೂ ಕೈಯಲ್ಲಿ ರಕ್ತ ಸೋರ್ತಿದ್ದಂತೆ ಭಕ್ತರೆಲ್ಲ ಕಕ್ಕಾಬಿಕ್ಕಿಯಾಗಿದ್ದಾರೆ.
ಹುಡುಗನ್ಗೆ ಎಷ್ಟು ವರ್ಷ ಆಗೈತೆ ಯಜಮಾನ್ರೆ? ಗಂಡು ಮಗುನಾ? ಹಾಂ ಹಾಂ.
ಶಿವರಾತ್ರಿ ಬಂತು ಅಂದ್ರೆ ಮಾದಪ್ಪನ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತೆ. ಸಾವಿರಾರು ಮಂದಿ ಪಾದಯಾತ್ರೆ ಮೂಲಕವೇ ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬರ್ತಾರೆ. ಈ ಬಾರಿ ಕೂಡ ಸಾವಿರಾರು ಜನ ಬರ್ತಿದ್ದಾರೆ. ಆದ್ರೆ ಪಾದಯಾತ್ರೆಗೆ ಹೊರಟವರಿಗೆ ಚಿರತೆಯ ಕಂಟಕ ಎದುರಾಗಿದೆ. ಇಪ್ಪತ್ತು ದಿನ ಹಿಂದೆಯಷ್ಟೇ ಮಂಡ್ಯದ ಪ್ರವೀಣ್ ಅನ್ನೋರ ಮೇಲೆ ಚಿರತೆ ದಾಳಿ ಮಾಡಿತ್ತು. ಪಾದಯಾತ್ರೆ ಹೊರಟವರ ರಕ್ತ ಹೀರಿ ಕೊಂದು ಹಾಕಿತ್ತು. ಈ ಘಟನೆ ಇನ್ನೂ ಹಸಿ ಹಸಿಯಾಗಿರುವಾಗಲೇ ಮತ್ತೆ ಚಿರತೆ ಅಟ್ಟಹಾಸವನ್ನ ಶುರು ಮಾಡಿದೆ. ಬಾಲಕನ ಮೇಲೆ ದಾಳಿ ಮಾಡಿದ್ದು ಮಾದಪ್ಪನ ಭಕ್ತರಿಗೆ ಜೀವ ಭಯ ಎದುರಾಗಿದೆ.
ಭಕ್ತರ ಸುರಕ್ಷತೆಗೆ ಅಂತ ಅರಣ್ಯ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ಬೆಳಗ್ಗೆ ಏಳರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮಾತ್ರ ಪಾದಯಾತ್ರೆಗೆ ಅನುವು ಮಾಡಿಕೊಡಲಾಗಿದೆ. ಅಷ್ಟೇ ಅಲ್ಲ, ಮಾರ್ಗ ಮಧ್ಯದಲ್ಲಿ ಅರಣ್ಯ ಸಿಬ್ಬಂದಿ, ಪೊಲೀಸರನ್ನ ನಿಯೋಜಿಸಲಾಗಿದೆ. ಇದರ ಜೊತೆಗೆ ಡ್ರೋನ್ ಕಣ್ಗಾವಲನ್ನು ಕೂಡ ಇರಿಸಲಾಗಿದೆ. ಆದರೂ ಚಿರತೆ ಹಾವಳಿ ಮಾತ್ರ ನಿಲ್ತಿಲ್ಲ. ತಾಳಬೆಟ್ಟುವಿನ ಎರಡನೇ ತಿರುವಿನಲ್ಲಿ ಮಳವಳ್ಳಿ ತಾಲೂಕಿನ ಭುವನಹಳ್ಳಿಯ ಹತ್ತು ವರ್ಷದ ಚೇತನ್ ಮೇಲೆ ಚಿರತೆ ದಾಳಿ ಮಾಡಿದೆ.
ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಈ ಏನು ದಾಳಿ ಮಾಡ್ತಾಯಿದೆಯಲ್ಲ ಪ್ರಾಣಿಗಳು, ಇದು ನಮ್ಮ ಭಾಗದಲ್ಲ. ಅರಣ್ಯ ಇಲಾಖೆಯವರು ಬೇರೆ ಕಡೆ ಬೋನಿಟ್ಟು ಸೆರೆ ಇಟ್ಟು ಅಲ್ಲಿ ಮಾಡಿದ ದಾಳಿ ಮಾಡಿದ ಚಿಂತ ಚಿರತೆಗಳನ್ನ ತಂದು ಈ ಭಾಗಕ್ಕೆ ಬಿಟ್ಟಿದ್ದಾರೆ. ಇದರಿಂದ ಏನು ಮಾಡ್ತಿದ್ದಾರೆ, ಈ ಸರಿ ಪಾದಯಾತ್ರಿಕರು ಬರೋರಿಗೆ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಇನ್ನು ಮುಂದೆ ಈ ರೀತಿ ತಂದು ಬಿಡೋದನ್ನ ನಿಲ್ಲಿಸಬೇಕು. ಬರೋ ಬ ಪಾದಯಾತ್ರಿಕರಿಗೆ ಭದ್ರತೆ ಕೊಟ್ಟು ಮತ್ತು ಇನ್ನು ಮುಂದೆ ಯಾವ ರೀತಿ ಏನು ದಾಳಿ ಮಾಡುವಂಥ ಪ್ರಾಣಿಗಳನ್ನ ಈ ಭಾಗಕ್ಕೆ ತಂದು ಬಿಡೋದೇ ಇರೋದು ಒಳ್ಳೆಯದು ಅನಿಸುತ್ತೆ.
ಒಟ್ನಲ್ಲಿ ಪಾದಯಾತ್ರೆಗೆ ಹೊರಟವರಿಗೆ ಜೀವ ಭಯ ಶುರುವಾಗಿದ್ದು, ಆದಷ್ಟು ಬೇಗ ಚಿರತೆಯನ್ನ ಸೆರೆ ಹಿಡಿಯೋ ಕೆಲಸ ಆಗಬೇಕಿದೆ. S M Nandish, news eighteen, Chamarajanagar. ಹಾಸ್ಟೆಲ್ನ ಹೆಣ್ಮಕ್ಳು ರಾತ್ರಿ ಆದ್ರೆ ಸಾಕು ಬೆಚ್ಚಿ ಬೀಳ್ತಿದ್ದಾರೆ. ಎಲ್ಲೆಂದ್ರಲ್ಲಿ ವಿಚಿತ್ರ ಆಕೃತಿ ಕಂಡಂತಾಗುತ್ತೆ. ನಿದ್ದೆಗೆ ಜಾರಿದ್ರೆ ಸಾಯ್ಬೇಕು ಅನ್ನೋ ಕನಸು ಬೀಳತ್ತೆ ಅಂತ ಕಣ್ಣೀರ್ ಹಾಕ್ತಿದ್ದಾರೆ.
ರಾತ್ರಿ ಒಂಬತ್ತರಿಂದ ಒಂಬತ್ತು ಮೂವತ್ತರ ಸಮಯ. ಹಾಸ್ಟೆಲ್ನಲ್ಲಿದ್ದ ಹೆಣ್ಣು ಮಕ್ಕಳೆಲ್ಲ ಏಕಾಏಕಿ ದಿಕ್ಕಾಪಾಲಾಗಿ ಓಡಿ ಬಂದಿದ್ರು. ಏನಾಯ್ತು ಅಂತ ಹೇಳ್ತಿಲ್ಲ, ಬಿಕ್ಕಿ ಬಿಕ್ಕಿ ಅಳೋದು ನಿಲ್ತಿಲ್ಲ. ಗೋಡೆ ಮೇಲೆ ಏನೋ ವಿಚಿತ್ರ ಆಕಾರ ಕಾಣುತ್ತೆ ಅಂತ ಇಡೀ ಹಾಸ್ಟೆಲ್ನ ಹೆಣ್ಣು ಮಕ್ಕಳು ಬೆಚ್ಚಿ ಬಿದ್ದಿದ್ದಾರೆ. ಈ ಹಾಸ್ಟೆಲ್ನಲ್ಲಿ ಏನೋ ಇದೆ ಅನ್ನೋ ಭಯ ಇವರನ್ನೆಲ್ಲ ಆವರಿಸಿದೆ. ಯಾಕಂದ್ರೆ ನಿದ್ದೆಗೆ ಜಾರಿದ್ರೆ ಸಾಕು ಚಿತ್ರ ವಿಚಿತ್ರ ಕನಸುಗಳು ಬೀಳ್ತಿವೆಯಂತೆ. ಮೇಲೆ ಹೋಗ್ಬೇಕು, ನೇಣು ಹಾಕೊಳ್ಬೇಕು ಅನ್ನೋ ಭಯಾನಕ ಕನಸು ಬೀಳ್ತಿವೆಯಂತೆ. ಇಂಥ ಕನಸುಗಳು ಬೀಳ್ತಿರೋದು ಒಬ್ರೋಗಿಬ್ರಿಗೋ ಅಲ್ಲ, ಇಲ್ಲಿರೋ ಬಹುತೇಕ ವಿದ್ಯಾರ್ಥಿನಿಯರಿಗೆ ಇಂಥದ್ದೇ ಕೆಟ್ಟ ಕನಸುಗಳು ಬೀಳ್ತಿವೆಯಂತೆ. ಹೆಣ್ಣು ಮಕ್ಕಳ ಹಾಸ್ಟೆಲ್ನಲ್ಲಿ ಆಗ್ತಿದ್ಯಂತೆ ವಿಚಿತ್ರ ಅನುಭವ. ಕೆಟ್ಟ ಕೆಟ್ಟ ಕನಸು, ಬೆಚ್ಚಿ ಬೀಳ್ತಿದ್ದಾರೆ ಮಕ್ಕಳು. ಕತ್ತಲು ಆವರಿಸ್ತಿದ್ರೆ ಈ ಹಾಸ್ಟೆಲ್ನ ಹೆಣ್ಣು ಮಕ್ಕಳಿಗೆ ಭಯ ಆವರಿಸ್ತಿದೆ. ಏನೇನೋ ಕಾಣಿಸತ್ತೆ, ಬಾ ಬಾ ಅಂತ ಕರೆದಂತಾಗತ್ತೆ ಅಂತ ಬೆಚ್ಚಿ ಬಿದ್ದಿದ್ದಾರೆ. ಇದು ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ doctor B R Ambedkar metric ಪೂರ್ವ ಬಾಲಕಿಯರ ವಸತಿ ನಿಲಯ.
ಇಲ್ಲಿ ಆರರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಿದ್ದಾರೆ. ನಿನ್ನೆ ರಾತ್ರಿ ವಿದ್ಯಾರ್ಥಿನಿಯೊಬ್ಬಳು ನೀರು ಕುಡಿಯಲು ಹೋಗಿದ್ದಾಳೆ. ಈ ವೇಳೆ ಗೋಡೆ ಮೇಲೆ ವಿಚಿತ್ರ ಆಕೃತಿಯೊಂದು ಕಂಡಿತ್ತಂತೆ. ಇದನ್ನ ನೋಡಿ ಬೆಚ್ಚಿ ಬಿದ್ದವಳು ಚೀರಾಡುತ್ತಾ ಓಡಿ ಬಂದಿದ್ದಾಳೆ. ಈ ಸುದ್ದಿ ಗೊತ್ತಾಗ್ತಿದ್ದಂತೆ ಎಲ್ಲ ಹೆಣ್ಣು ಮಕ್ಕಳು ಹೌಹಾರಿ ಹೋಗಿದ್ದಾರೆ. ಈ ರೀತಿಯ ಅನುಭವ ತುಂಬಾ ಜನಕ್ಕೆ ಆಗ್ತಿದೆ ಅಂತ ಹೆಣ್ಣು ಮಕ್ಕಳು ಕಣ್ಣೀರಿಡ್ತಿದ್ದಾರೆ. ಯಾರಾದ್ರೂ ಕಿತಾಪತಿ ಮಾಡಿದ್ದಾರಾ ಅಂತ ಹಾಸ್ಟೆಲ್ನ ಮೂಲೆ ಮೂಲೆ ಹುಡುಕಿದ್ರೂ ಸಹ ಏನೂ ಪತ್ತೆಯಾಗಿಲ್ಲ.
ಇದು ಕರಿಷ್ಮಾ ತಕ್ಕಾರ ಆಕಿಗೆ ಅಂಜಿಕೆ ಹೊಂಟ್ಯಾರಂತ್ರಿ ತೋಲ್ರಿ. ಶ ಮ್ಯಾಲೆ ಹೋಗ್ಬೇಕಂತ್ರಿ, ಫಾಸಿ ಹಾಕೋಬೇಕಂತ್ರಿ, ಹಿಂಗೆ ಹಿಂಗೆ ಕನ್ಸು ಹೊಂಟ್ಯಾರಂತ್ರಿ. ನಾ ಖರೆ ಭೀ ಫಾಸಿ ಹಾಕೋತಿ ರಾತ್ರಿಗೆ ಅಂತಾರೆ.
ಈ ವಿಷಯ ಗೊತ್ತಾಗ್ತಿದ್ದಂತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ರಾತ್ರೋರಾತ್ರಿ ಓಡೋಡಿ ಬಂದಿದ್ರು. ವಿದ್ಯಾರ್ಥಿನಿಯರಿಗೆ ಧೈರ್ಯ ತುಂಬೋದರ ಜೊತೆಗೆ ಮಕ್ಕಳ ಆತ್ಮಸ್ಥೈರ್ಯಕ್ಕಾಗಿ ಪೂಜೆಯನ್ನು ಮಾಡ್ತೀವಿ ಎಂದಿದ್ದಾರೆ.
ನಿನ್ನೆ ನಿನ್ನೆ ರಾತ್ರಿಯಿಂದ ರಾತ್ರಿ ಒಂಬತ್ತು ಒಂಬತ್ತರಿಂದ ಸ್ಟಾರ್ಟ್ ಆಗಿದೆ ಬೆಳವಣಿಗೆ.
ಹಾಂ, Yes sir, yes.
But ಇದುವರೆಗೂ ಸುಮಾರು ಈಗ ಅದು ಬಿಲ್ಡಿಂಗ್ ಕಟ್ಟಿ ನಲ್ವತ್ತು ವರ್ಷ ಆಯಿತು ಸರ್ ಅಷ್ಟೇ ನನ್ನ ಮಟ್ಟಿಗೆ.
ಹಾಂ ಹಾಂ
ಇಲ್ಲಿವರೆಗಂತೂ ಯಾವುದು ಏನೇನೂ ಆಗಿಲ್ಲ ನೋಡಿರಿ. ಇದು ಇದು ಫಸ್ಟ್ ಟೈಮ್ ಇದು ಇದು ಅನುಭವ.
ಹಾಂ ಹಾಂ ಸರ್.
ಮತ್ತು ಮತ್ತು ಅದೇ ಪಾಪ ಅಕ್ಕಪಡಿ ಮೇಡಮ್ ಅಂದರು, ಸರ್ ಒಂದು ಸ್ವಾಮಿ ಕರೆಸಿಪ್ಪ, ಮಕ್ಕಳ ತಲೆ ಭಯ ಅದ, ಒಂದು ಸ್ವಾಮಿ ಕರ್ಸಿ ಒಂದು ಪೂಜೆ ಮಾಡ್ತೀವಿ ಅಂದರು.
ಹಾಂ.
ಮಕ್ಕಳು ಖುಷ್ ಅದ್ರ ಅವಾಗ. ಯಾಕೆ ಬೆಟ್ಟ ಪೂಜೆ ಮಾಡಿ? ಹಾಂ ಸರ್ ಪೂಜೆ ಮಾಡ್ತೀನಿ. ಆಯ್ತಮ್ಮ, ಇಪ್ಪತ್ತೆರಡು ತಾರೀಕು ಪೇರೆಂಟ್ಸ್ ಮೀಟಿಂಗ್ ಇಟ್ಟೀನಿ, ಅವತ್ತೇ ಸ್ವಾಮಿ ಕರ್ಸಿ ಒಂದು ಶಾಂತಿ ಮಾಡ್ತೀನಿ ಹೇಳಿ ಸರ್ ಈಗ ಅವ್ರಿಗೆ.
ಒಟ್ನಲ್ಲಿ ನಿಜಕ್ಕೂ ಹೆಣ್ಣು ಮಕ್ಕಳ ಹಾಸ್ಟೆಲ್ನಲ್ಲಿ ಅಗೋಚರ ಸಮಸ್ಯೆ ಕಾಡ್ತಿದ್ಯಾ ಅಥವಾ ಇದೆಲ್ಲ ಕಲ್ಪನೇನಾ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕಿದೆ. Durugappa Hosamani, news eighteen, Bidar.
ಈ ಊರಲ್ಲಿ ಬೇಸಿಗೆ ಶುರುವಾಗ್ತಾ ಇದ್ದಂತೆಯೇ ಹನಿ ನೀರಿಗೆ ತತ್ವಾರ ಶುರುವಾಗಿದೆ. ನಲ್ಲಿ ನೀರು ಬರೋದು ವಾರಕ್ಕೊಮ್ಮೆ, ಅದು ಕೂಡ ಕಪ್ಪು ಬಣ್ಣದ ನೀರು ಬರ್ತಿದೆ. ಹೀಗಾಗಿ ದುಡ್ಡು ಕೊಟ್ಟು ನೀರು ತರ್ತಿದ್ದಾರೆ ಅಲ್ಲಿನ ಜನರು.
ದುರಂತ ಅಂದ್ರೆ ಈಗಲೂ ಕೂಡ ಎಷ್ಟೋ ಕಡೆ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಬೇಸಿಗೆಗೂ ಮುನ್ನವೇ ಮಂಡ್ಯ ಜಿಲ್ಲೆಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಅಧಿಕಾರಿಗಳಿಗೂ ಕೂಡ ಕರೆಯನ್ನ ಮಾಡ್ತಾ ಇದ್ದೀವಿ.
ತಂದೆ ಕಟ್ಟಿಸ್ಕೊಡಿ, ನೀರ್ ವ್ಯವಸ್ಥೆ ಮಾಡ್ಕೊಡಿ.
ಈಗ ತಾನೇ ನೆತ್ತಿ ಸುಡೋ ಬಿಸಿಲು ಶುರುವಾಗಿದೆ. ಚಳಿಗಾಲ ಕಳೆದು ರಣ ಬಿಸಿಲಿಗೆ ಮೈ ಒಡ್ಡೋದಕ್ಕೆ ಜನ ರೆಡಿಯಾಗ್ತಿದ್ದಾರೆ. ಇಂಥ ಹೊತ್ತಲ್ಲೇ ಕುಡಿಯೋ ನೀರಿಗೆ ತತ್ವಾರ ಎದ್ದಿದೆ. ಕಾವೇರಿ ಕೊಳ್ಳದ ಜನರಿಗೆ ಶುದ್ಧ ನೀರು ಸಿಗ್ತಿಲ್ಲ ಅಂತ ಪರದಾಡ್ತಿದ್ದಾರೆ. ಪುರಸಭೆಯ ನಿರ್ಲಕ್ಷ್ಯಕ್ಕೆ ಹಳ್ಳಿಗರು ಹೈರಾಣಾಗಿ ಹೋಗಿದ್ದು, ನಲ್ಲಿ ಆನ್ ಮಾಡಿದ್ರೆ ಸಾಕು ಕಪ್ಪು ಬಣ್ಣದ ನೀರು ಬೀಳ್ತಾ ಇದೆ. ಹೀಗಾಗಿ ನಿಮ್ಮ ನ್ಯೂಸ್ ಏಟೀನ್ ಜನರ ಧ್ವನಿಯಾಗಿ ನಿಂತಿದೆ. ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಅನ್ನೋ ವಿಶೇಷ ಕಾರ್ಯಕ್ರಮದ ಮೂಲಕ ಹೊಸ ಹೊಳಲು ಜನರ ಸಮಸ್ಯೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ.
ಬೇಸಿಗೆ ಮುನ್ನವೇ ಮಂಡ್ಯದಲ್ಲಿ ನೀರಿಗೆ ಹಾಹಾಕಾರ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಹೊಸ ಹೊಳಲಿನ ಜನ ಹನಿ ನೀರಿಗೂ ಪರದಾಡ್ತಿದ್ದಾರೆ. ಒಂದೇ ಒಂದು ಬಿಂದಿಗೆ ನೀರು ಸಿಕ್ಕರೆ ಸಾಕು ಅಂತ ಕಣ್ಣೀರಿಡುತ್ತಿದ್ದಾರೆ. ಹದಿನೆಂಟನೇ ವಾರ್ಡ್ನಲ್ಲಿ ನಲ್ಲಿ ನೀರು ಬರೋದೇ ವಾರಕ್ಕೊಮ್ಮೆ, ಅದು ಕೂಡ ಶುದ್ಧ ನೀರು ಬರ್ತಿಲ್ಲ. ಈ ಬಗ್ಗೆ ಪುರಸಭೆ ಅಧಿಕಾರಿಗಳಿಗೆ ಹೇಳಿದ್ರೂ ಕ್ಯಾರೇ ಅಂತಿಲ್ಲ. ದಿಕ್ಕು ಕಾಣದಂತಾದ ಜನ ಕಾಸು ಕೊಟ್ಟು ನೀರು ತರ್ತಿದ್ದಾರೆ.
ಇಪ್ಪತ್ತೈದು ವರ್ಷದಿಂದ ಮೋಟ್ರ್ ಚೆನ್ನಾಗಿರ್ತದ? ಇರಲ್ಲ. ನಾನ್ ಕೇಳ್ದೆ ನಾನ್ ಕೇಳ್ದೆ ಹಳೆ ಮೋಟ್ರ್ ಬೇಡಿ, ಹೊಸ ಮೋಟ್ರ್ ತಂದು ಹಾಕಿ ಅಂತ. ಈಗ ಆರು ತಿಂಗಳಲ್ಲೇ ಕೇಳ್ದೆ, ಹಾಕಿಸ್ಕೊಡ್ತೀನಿ, ಈಗ ಹಳೆ ಮೋಟ್ರ್ ತಂದು ಫಿಟ್ ಮಾಡ್ತೀನಿ ಅಂದ್ಬಿಟ್ಟು ಫಿಟ್ ಮಾಡ್ಬಿಟ್ಟು ಹೋದವರು ಬರ್ನೇ ಇಲ್ಲ ಮುನ್ಸಿಪಾಲ್ಟಿಯವರು.
ನಾವು ಪುರಸಭೆಗೆ ಸುಮಾರು ಸರಿ ಅರ್ಜಿ ಕೊಟ್ಟು ಯಾರು ಬಂದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಎಮ್ ಎಲ್ ಎ ಆಗಿದ್ರಲ್ಲ ನಾರಾಯಣಗೌಡರು, ಅವಾಗ ಅವ್ರಿಗೆ ನಾವು ಪತ್ರದ ಮೂಲಕನೇ ಎಲ್ಲ ಬರೆದು ಕೊಟ್ಟು ಆಯ್ತು ಮಾಡ್ಕೊಡ್ತೀವಿ ಅಂತೇಳಿ ಅವ್ರ ಶಿಷ್ಯರಿಗೆ ಹೇಳ್ಬಿಟ್ರು, ಈಸ್ಕೊಳ್ಳಿ ಅವ್ರ ಹತ್ರ ಮಾಡಿಸ್ಕೊಡ್ತೀವಿ ಅಂತ. ಅವರು ಏನು ಮಾಡಿಸ್ಕೊಡ್ಲಿಲ್ಲ.
ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರಿಗೆ ಹೇಳಿ ಹೇಳಿ ಸುಸ್ತಾಗಿರೋ ಜನ ಬಿಂದಿಗೆ ಹಿಡಿದು ಬೀದಿಗಿಳಿದಿದ್ದಾರೆ. ನಮ್ಮ ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆ ಬಹಿಷ್ಕರಿಸೋ ಎಚ್ಚರಿಕೆ ನೀಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಏನಾದ್ರೂ ನಮಗೆ ನೀರಿನ ಸವಲತ್ತು ಕೊಡಲಿಲ್ಲ ಅಂದ್ರೆ ಈ ವಾರ್ಡಿನ ಪ್ರತಿಯೊಬ್ಬ ಸದಸ್ಯನು ಕೂಡ ಇದಕ್ಕೆ ಪುರಸಭೆ ಮುಂದೆ ಧರಣಿ ಕೂತ್ಕೋತಾರೆ. ಮುಂದಕ್ಕೆ ಯಾವುದೇ ಒಂದು ಪುರಸಭೆ ಎಲೆಕ್ಷನ್ ಬಂದ್ರು ಕೂಡ ಇಲ್ಲಿ ಬಹಿಷ್ಕಾರ ಆಗ್ತಾರೆ.
ಒಟ್ನಲ್ಲಿ ಬೇಸಿಗೆ ಆರಂಭದಲ್ಲೇ ಕುಡಿಯೋ ನೀರಿನ ಕಂಟಕ ಶುರುವಾಗ್ತಾ ಇದ್ದು, ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸ್ತಾರಾ ಕಾದು ನೋಡಬೇಕು. Sunil Kumar, news eighteen Mandya.